ಒಂದು ಮನೆಯಲ್ಲಿ ಹಾಕಿ 7 ಜನನ ಸುಟ್ಟಾಕ್ಬಿಟ್ಟಿದಾರಮ್ಮ. ವೆಂಕಟರಾಯಪ್ಪ ಅವರ ಫ್ಯಾಮಿಲಿ ಮೆಂಬರ್ಸು, ಭಾಳ ಮುಖ್ಯವಾಗಿ ಶ್ರೀರಾಮಪ್ಪ, ಆಂಜಿನಪ್ಪ, ಸುಬ್ಬಮ್ಮ, ಈ ಥರ. ಅವರಿಗೆ ನಾವು ಆ ಘಟನೆ ಗೊತ್ತಾದ ತಕ್ಷಣ ಊರಿಗೆ ಹೋಗ್ತೀವಿ. 7 ಜನನ ಸುಟ್ಟಾಕಿರೋ 7 ಜನರನ್ನ ಅಲ್ಲಿ ಮನೆ ಮುಂದ್ಗಡೆ ಈಗ ಕರ್ಕಲು ದೇಹಗಳನ್ನು ಇಟ್ಟಿದ್ದಾರೆ. ಅದು ನೋಡಿ ನಾವು ಭಾಳ ದುಃಖ ಆಗಿ ಇದಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಎಸ್ಪೆಷಲಿ ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು ಅಂತ ನಾವು ಸ್ಲೋಗನ್ ರೈಸ್ ಮಾಡಿದ್ವಿ. ಅಂಬಾಳಪಲ್ಲಿಗೆ ನ್ಯಾಯ ಸಿಗಬೇಕು, ಕೊಲೆಗಡುಕರಿಗೆ ಶಿಕ್ಷೆ ಆಗಬೇಕು ಅಂತ ಸ್ಲೋಗನ್ ರೈಸ್ ಮಾಡಿದ್ವಿ. ಹಾಗಾಗಿ ಆ ಸ್ಲೋಗನ್ ರೈಸ್ ಆಗುವ ನಾವೆಲ್ಲ ಒಮ್ಮತಕ್ಕೆ ಬಂದು ನಾವು ಒಂದು ಚಳುವಳಿಯಾಗಿ ಅದನ್ನು ರೂಪಿಸ್ಬೇಕು ಅನ್ನೋ ಸಂದರ್ಭಕ್ಕೆ SM Krishna ಅವರು ಚೀಫ್ ಮಿನಿಸ್ಟರ್ ಬಂದರು, ಹೋಮ್ ಮಿನಿಸ್ಟ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದರು. ಅವ್ರ ಮುಂದೆ ನಮ್ಮ ಈ ಡಿಮ್ಯಾಂಡ್ಸನ್ನು ಸಪ್ರೇಟ್ ಸೆಟಲ್ಮೆಂಟ್ಸ್ ಕೊಡಬೇಕು ಮತ್ತು ಅವರಿಗೆ ಪರಿಹಾರ ಕೊಡಬೇಕು ಸತ್ತಿರೋರಿಗೆ, ಮತ್ತು ಸಾವಿಗೆ ಕಾರಣ ಆಗಿರೋ ಕೊಲೆಗಡುಕರಿಗೆ ಶಿಕ್ಷೆ ಆಗಬೇಕು ಅಂತ ನಾವು ಒತ್ತಾಯ ಹೇಳಿದ್ವಿ. ಆ ಒತ್ತಾಯದಲ್ಲಿ ಪ್ರಜಾವಾಣಿ ಡೆಕ್ಕನ್ ಹೆರಾಲ್ಡಲ್ಲಿ ಅಪಿಯರ್ ಆಗಿದೆ. ಜುಡಿಷಿಯಲ್ ಎನ್ಕ್ವೈರಿಗೆ ಆದೇಶ ಮಾಡಿದ್ವಿ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ಅದು ಈಗಲೂ ನನ್ನ ಮೊಬೈಲಲ್ಲಿ ಇದೆ, ಪ್ರಜಾವಾಣಿಯಲ್ಲಿ ಅಪಿಯರ್ ಆಗಿದೆ. ಹಾಗಾಗಿ ಅದೇನಾದರೂ ಜುಡಿಷಿಯಲ್ ಎನ್ಕ್ವೈರಿ ಆಗಿ ಇನ್ ಡೀಟೈಲ್ ಆಗಿ ಅದು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿ ಅದು ಒಳ್ಳೆ ರೀತಿಯಲ್ಲಿ ನ್ಯಾಯ ಸಿಗಬೇಕು ಅಂತ ಅವ್ರಿಗೆ ಕಮಿಟ್ಮೆಂಟ್ ಇದ್ದು ಕೆಲಸ ಮಾಡಿದರೆ ಅವರಿಗೆ ಸೆಷನ್ ಕೋರ್ಟಲ್ಲಿ ಶಿಕ್ಷೆ ಆಗ್ತಾ ಇತ್ತು. ಸೆಷನ್ ಕೋರ್ಟಲ್ಲಿ ಖಂಡಿತ ಶಿಕ್ಷೆ ಆಗ್ತಾ ಇತ್ತು. ಅವರು ಈ ರಾಜಕೀಯ ಬಲಾಢ್ಯರ ರಾಜಕೀಯ ಒತ್ತಡಕ್ಕೆ ಮಣಿದು SM Krishna ವಾಪಸ್ ತಗೊಂಡಿರೋದು ಈ ಘಟನೆಗೆ ನ್ಯಾಯ ಸಿಗದೇ ಇರೋದಕ್ಕೆ ಕಾರಣ ಅಂತ ನಾನಾದರೂ ಭಾವಿಸ್ತೀನಿ. ಆಮೇಲೆ ಸಾಕ್ಷ್ಯಾಧಾರಗಳಿಗೆ ಸಂಬಂಧಪಟ್ಟಂಗೆ ಅವರು ಕೊಟ್ಟು ತಗೊಳ್ಳೋ ಥರ ಮಾಡಿಕೊಂಡು ಕೌಂಟ್ರ್ ಕೌಂಟ್ರ್ ಕೇಸ್ ಇದ್ದಿದ್ದರಿಂದ ಅದು ಸೆಷನ್ ಕೋರ್ಟಲ್ಲಿ ಒಂದೇ ರೀತಿ ಸಾಕ್ಷ್ಯಾಧಾರಗಳು ಒಬ್ರು ಹೇಳಿದ್ದನ್ನೇ ಇನ್ನೊಬ್ರು ಇನ್ನೊಬ್ರು ಹೇಳ್ಕೊಂಡು ಟ್ಯಾಗ್ ಮಾಡಿರೋದನ್ನು ನೋಡ್ತೀವಿ ನಾವು. ಹಾಗಾಗಿ ಸೆಷನ್ ಕೋರ್ಟಲ್ಲಿ ಕೈ ಬಿಟ್ಟ ಮೇಲೆ ಅಲ್ಲೊಂದು ಪ್ರೊಟೆಸ್ಟ್ ರ್ಯಾಲಿ ಮಾಡಿ ಸೆಷನ್ ಕೋರ್ಟ್ ಮುಂದೆ ಧರಣಿ ಮಾಡಿ ಇದು ನಮ್ಗೆ ಅನ್ಯಾಯ ಆಗಿದೆ ಅಂತ ಹೈಕೋರ್ಟ್ಗಳಿಗೆ ಈ ಕೇಸು ಅಪೀಲ್ ಅಡ್ಮಿಟ್ ಆಗಬೇಕು ಅಂತೇಳಿ ಹೋರಾಟ ಮಾಡಿದ್ವಿ. ನಂಗೆ ಗೊತ್ತಿರೋ ಸೀನಿಯರ್ ಜಡ್ಜನ್ನು ರವಿವರ್ಮ ಕುಮಾರ್ ಅಂತ ಭೇಟಿ ಮಾಡಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಇದು ಮಾಡಿದೆ. ಅವರು ಸರ್ಕಾರದೊಟ್ಟಿಗೆ ಮಾತುಕತೆ ಮಾಡಿ ಸೆಷನ್ ಕೋರ್ಟಲ್ಲಿ ಕೇಸ್ ಅಡ್ಮಿಟ್ ಮಾಡಿಸಿದ್ರು. ಸೆಷನ್ ಕೋರ್ಟಿನ ಕೇಸನ್ನು ಏನು ಖುಲಾಸೆ ಆಗಿತ್ತೋ ಅದು ಹೈಕೋರ್ಟಲ್ಲಿ ಅಡ್ಮಿಟ್ ಆಗಿ ವಿಚಾರಣೆ ನಡೀತು. ವಿಚಾರಣೆ ನಡೆದ ಸಂದರ್ಭದಲ್ಲಿ ನಾನು ಪೂರ್ತಿ ಫಾಲೋ ಅಪ್ ಮಾಡಿದೆ. ಆಗ ಚಂದ್ರಮೌಳಿ ಅಂತ ಅವರಿಗೆ PP ಆಗಿ ಅಪಾಯಿಂಟ್ ಮಾಡಬೇಕಾದ ಸರ್ಕಾರ, ಅವರು ಕೇಸನ್ನು ಚೆನ್ನಾಗಿ ನಡೆಸಿದ್ರು. ಬೈದಟ್ಟು ಅಲ್ಲಿ ಸಾಕ್ಷಿಗಳನ್ನು ಮತ್ತೆ ಮರು ವಿಚಾರಣೆಗೆ ನಾವು ಸಾಕ್ಷಿಗಳು ನಿಜವಾಗ್ಲೂ ನಾವು ಸರಿಯಾಗಿ ಹೇಳ್ತೀವಿ ಅಂತ ಒಪ್ಪಿಗೆ ಕೊಟ್ಟಿದ್ದರಿಂದ ಅವ್ರಿಗೆ ಅಫಿಡವಿಟ್ ಮಾಡಿಸಿದ್ದೆ. ಆ ಅಫಿಡವಿಟ್ ಹಿನ್ನೆಲೆಯಲ್ಲಿ ಅವರು ಕೋರ್ಟ್ಗೆ ಅಪಿಯರ್ ಆಗಿ ಅದು ಇಶ್ಯೂ ಮೇಲೆ ಚರ್ಚೆ ಇನ್ ಡೀಪ್ ಆಗಿ ಹೋಗಲಿಲ್ಲ ಅವರು. ಹಂಗಾಗಿ ಮತ್ತೆ ಅದು ಹೈಕೋರ್ಟಲ್ಲೂ ಕೂಡ ಖುಲಾಸೆ ಆಯಿತು. ಖುಲಾಸೆ ಆಗಿರೋದನ್ನು ಮತ್ತೆ ನಾನು ಸರ್ಕಾರದ ಗಮನಕ್ಕೆ ತಂದು ರವಿವರ್ಮ ಮೂಲಕ ಮತ್ತು ಅನೇಕ ಹೋರಾಟಗಾರರು ಚಳವಳಿ ಮೂಲಕ ಸುಪ್ರೀಂ ಕೋರ್ಟಲ್ಲಿ ಇದು ಅಡ್ಮಿಟ್ ಆಗಬೇಕು ಅಂತ ಕೇಳಿದ್ರಿಂದ ಸಿದ್ದರಾಮಯ್ಯ ಅವರು ಒಪ್ಪಿಗೆ ಕೊಟ್ಟು ಅಲ್ಲಿ MN Roy ಅಂತೇಳಿ ಅವರಿಗೆ ಹೈದರಾಬಾದ್ ಅವರಿಗೆ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರವರಿಗೆ ಅಪಾಯಿಂಟ್ ಮಾಡಿದ್ದಾರೆ. ಅಲ್ಲಿ ಕೇಸ್ ಅಡ್ಮಿಟ್ ಆಗಿದೆ. ಅದೊಂದು ಸಮಾಧಾನವಾದ ಸಂಗತಿಯಾಗಿದೆ. ಇದು ಕಂಬಾಳಪಲ್ಲಿ ಅಂತ ಆಂಧ್ರ ಬಾರ್ಡ್ರ್ ಅದು.
ಯಾಕೆ ದ್ವೇಷ?
ಅದು ಆ್ಯಸ್ ಯೂಶುವಲಿ ಆಂಧ್ರದ ಕಲ್ಚರು ಈ ಸವರ್ಣೀಯ ಜನಾಂಗಕ್ಕೆ ಇದ್ದೇ ಇದೆ. ಈ ದೌರ್ಜನ್ಯದ ಮನೋಭಾವನೆ ಅಲ್ಲಿ ಲ್ಯಾಂಡ್ ಸ್ಟ್ರಗಲ್ ಬಂದಾಗ ನಾವು ಎಲ್ಲ ಕಂಬಾಳಪಲ್ಲಿ ದಲಿತರಿಗೆ ಸಹಕಾರ ಮಾಡಿ ಹೋರಾಟ ಮಾಡಿ ಉಂಟು. ಅಂದರೆ ಈ ಘಟನೆ ಆಗೋಕ್ಕಿಂತ ಒಂದು 10-20 ವರ್ಷದ ಹಿಂದೆ ಆ ಕಾಂಟ್ಯಾಕ್ಟ್ಸು ನಮಗೆ ಹಾಗೆ ಉಳ್ಕೊಂಡು ಬಂದಿತ್ತು. ಆಮೇಲೆ ನಮ್ಮ ದಲಿತರಲ್ಲೇ ಸ್ವಲ್ಪ ವಿದ್ಯಾವಂತರಾದರು. ಶ್ರೀರಾಮಪ್ಪ ಅಂತ ಡಿಗ್ರಿ ಓದೋಕ್ಕೆ ಶುರು ಮಾಡಿದ, ಸ್ವಲ್ಪ ಎಕನಾಮಿಕ್ ಸ್ಟೆಬಿಲಿಟಿ ಕಡೆ ಸ್ಟೆಪ್ ತಗೊಂಡು ಕಾಂಟ್ರಾಕ್ಟ್ ಕೆಲಸ ಮಾಡಿಕೊಂಡು ಸ್ವಲ್ಪ ಸುಧಾರಿಸ್ಕೊಳ್ಳೋಕೆ ಶುರು ಮಾಡ್ದ. ಆಮೇಲೆ ಇವೆಲ್ಲವೂ ಕೂಡ ಒಂಥರ ದಲಿತರು ಎಕನಾಮಿಕಲ್ ಸ್ಟೆಬಿಲಿಟಿ ಆಗ್ತಾ ಇರೋದು, ಸೋಷಿಯಲ್ ಸ್ಟೇಟಸ್ಗೋಸ್ಕರ ಅವರು ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ತಾ ಇರೋದು, ಇವ್ಯಾವೂ ಸಹಿಸ್ಕೊಳಕ್ಕಾಗಲಿಲ್ಲ ಅವರಿಗೆ. ಅವ್ರು ಮತ್ತೆ ದೌರ್ಜನ್ಯ ಕಂಟಿನ್ಯೂಸ್ ಶುರು ಮಾಡಿದರು. ವೆಂಕಟರಾಯಪ್ಪ ಅಂತ ಒಬ್ಬ, ವೆಂಕಟರಾಯಪ್ಪನ ಮಗ ಇನ್ನೊಬ್ಬರ ಮೇಲೆ, ಅವನು ಟೀಚರ್ ಆಗಿದ್ದ, ಅವರು ದನಗಳನ್ನು ಹೊಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಂದ್ರೆ ಈಗ ಕುರಿ ಮೇಕೆಗಳಿರ್ತಾವಲ್ಲ, ಅವು ಕಳ್ತನ ಮಾಡಿದ್ದಾರೆ ಅಂತೇಳಿ ಅವ್ರ ಮೇಲೆ ಸುಳ್ಳಾರೋಪ ಹಾಕಿ ಅವನ್ನ ಸಾಯಿಸ್ಬಿಟ್ರು. ಒಂದು 6 ತಿಂಗಳ ಹಿಂದೆ, ಈ ಘಟನೆಗೆ ಮುಂಚೆ 6 ತಿಂಗಳು ಒಂದು ವರ್ಷದ ಹಿಂದೆ. ಅದೊಂದು ದ್ವೇಷ ಅಸೂಯೆ ದಲಿತರು ಮತ್ತು ಅವ್ರ ಮಧ್ಯದಲ್ಲಿ ನಿರ್ಮಾಣ ಆಯಿತು. ಹಿಂಗಾಗಿ ಒಂದಕ್ಕೊಂದು ಕೂಡ್ಕೊಂಡು ಇದು ಎಕ್ಸ್ಪ್ಲೋಡ್ ಆಗಿ ಈ ಘಟನೆಗೆ ಕಾರಣ ಆಯಿತು. ಮಿನಿ ಕಂಬಾಳಪಲ್ಲಿ ಸಪ್ರೇಟ್ ಸೆಟಲ್ಮೆಂಟ್ ಮಾಡಬೇಕು ಅಂತ ನಮ್ಮ ಡಿಮ್ಯಾಂಡನ್ನು ಗೌರ್ಮೆಂಟ್ ಕನ್ಸಿಡರ್ ಮಾಡಿ ಇಲ್ಲೇ chinthamani ಪಕ್ಕದಲ್ಲೇ ಮಿನಿ ಕಂಬಾಳಪಲ್ಲಿ ಅಂತ ಮಾಡಿದ್ದಾರೆ. ಅವರಿಗೆ ಮನೆ ಕಟ್ಕೊಟ್ಟಿದ್ದಾರೆ, ಕೆಲವರಿಗೆಲ್ಲ ವಾರ್ಡನ್ ಕೆಲಸ ಕೊಟ್ಟಿದ್ದಾರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ. ಅವರಿಗೆ ಸುಮಾರು 1 ಎಕರೆ 1.5 ಎಕರೆ ಜಮೀನು ಗೌರ್ಮೆಂಟೇ ಪರ್ಚೇಸ್ ಮಾಡಿ ಮನೆಗಳು ಕೊಟ್ಕೊಟ್ಟು ಲೈಟಿಂಗು ಅವರಿಗೆ ಎಲ್ಲ ವ್ಯವಸ್ಥಿತವಾಗಿ ಬದುಕೋದಕ್ಕೆ ಬೇಕಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದಾರೆ. 1 ಎಕರೆ, ಅರ್ಧ ಎಕರೆ, ಮುಕ್ಕಾಲು ಎಕರೆ ಈ ಥರ ಜಮೀನು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಅವರಿಗೆ ಎಕನಾಮಿಕಲ್ ಸುಧಾರಿಸ್ಕೊಳ್ಳುವಂಥ ಒಂದು ವಾತಾವರಣ ನಿರ್ಮಾಣ ಮಾಡೋಕ್ಕೆ ಬೇಕಾದಂಥ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪರಿಶಿಷ್ಟ ಜಾತಿಯವರು ಆ ಊರಿನವರೇ ಪರ್ಟಿಕ್ಯುಲರ್ ಆಗಿ ಕಂಬಾಲಪಲ್ಲಿ ಘಟನೆಗೆ ದೌರ್ಜನ್ಯಕ್ಕೆ ಒಳಗಾಗಿರೋರಿಗೆ ಇಲ್ಲಿ ಸೆಟಲ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ಪಕ್ಕದಲ್ಲೇ ಒಂದು 2-3 ಕಿಲೋಮೀಟರ್ ಆಗುತ್ತೆ. ಯಾರು ಇಲ್ಲಮ್ಮ ಅಲ್ಲಿ, ಯಾರೋ ಕೆಲವರು ಆಳು ವಯಸ್ಸಾಗಿರೋರು ಇದ್ದಾರೆ. ಪಳವಳಿಕೆ ಹಂಗೆ ಉಳಿದೆ. ಆ ಮನೆ ಸುಟ್ಟೋಗಿರೋದು ಅದು ಏನೂ ಚೇಂಜಸ್ ಆಗಿಲ್ಲ. ಹೋದ್ರೆ ಕಣ್ಣು ಕಟ್ಟದಂಗಿದೆ, ತುಂಬ ನೋವಾಗುತ್ತೆ. ಅದಕ್ಕೆ ಕೋರ್ಟಿಗೆ ಸಂಬಂಧಪಟ್ಟಂಗೆ ನಮ್ಮ ಹೋರಾಟಗಳೆಲ್ಲವೂ ಕೂಡ ಕೋರ್ಟ್ ಕನ್ಸಿಡರ್ ಮಾಡಲ್ಲಮ್ಮ. ತುಂಬ ಬಹಳ ದೊಡ್ಡ ಹೋರಾಟ ಮಾಡಿದ್ವಿ. ಈಗ ಹೆಗ್ಡೆಯವ್ರನ್ನ ಕಂಡು ಕಂಡಲ್ಲಿ ಗೆರಾವ್ ಮಾಡಿದ್ದೀವಿ, ರಾಮಕೃಷ್ಣ ಹೆಗ್ಡೆಯವ್ರನ್ನ ಇದಕ್ಕೆ ನ್ಯಾಯ ದೊರಕಿಸ್ಬೇಕು ಅಂತ. SM Krishna ಹೋದ ಕಡೆ ಎಲ್ಲ ಗೆರಾವ್ ಮಾಡಿದ್ದೀವಿ. ಬಹಳ ದೊಡ್ಡ ಮಟ್ಟದ ಚಳವಳಿ ಇಡೀ ದೇಶದಾದ್ಯಂತ ನಡ್ಕೊಂಡ್ ಬಂದಿದೆ. ಸೋನಿಯಾ ಗಾಂಧಿ ಅವರು ಬಂದಾಗ ಅವ್ರನ್ನ ಭೇಟಿ ಮಾಡಿ ಮೆಮೊರಾಂಡಮ್ ಕೊಟ್ಟಿದ್ದೀವಿ. Ramvilas Paswan social welfare minister ಅವ್ರು ಬಂದಿದ್ರು, ಅವರಿಗೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಇವ್ಯಾವ ಕೋರ್ಟ್ ಕನ್ಸಿಡರ್ ಮಾಡಿಲ್ಲ. ಮನುಷ್ಯತ್ವ ಇದ್ದಿದ್ರೆ ಅವ್ರಿಗೆ ನ್ಯಾಯ ಸಿಗ್ಲೇಬೇಕಾಗಿತ್ತಲ್ಲ. ನನಗೆ 50 ಅವಾಗ 19. ಅಲ್ಲೂ ಏನು ಅಷ್ಟು ಸುಧಾರಿಸಿರೋ ಊರೇನಲ್ಲ ಅದು. ಅಂದ್ರೆ ಆಂಧ್ರದ ಒಂದು ದೌರ್ಜನ್ಯದ ಕಲ್ಚರು ಸವರ್ಣೀಯರಿಗೆ ಮೈಗೆ ಅಂಟ್ಕೊಂಡು ಬಂದಿರುತ್ತೆ ಅದು. ಮೇಲ್ಜಾತಿ ಮೇಲ್ವರ್ಗಗಳು ಅನ್ನೋದೊಂದು ಅವರು ಒಂದು ಅದನ್ನ ಅಹಂಕಾರ ಅಂತೀವಲ್ಲಮ್ಮ, ಆ ಅಹಂಕಾರ ಮೈದಾಳಿರ್ತಾರೆ ಅವರು. ಹಂಗಾಗಿ ಇಶ್ಯೂಗೆ ಸಂಬಂಧಪಟ್ಟಂಗೆ ಅವರು ಒಂದು ಮನೆಗೆ ಹಾಕಿ ಸುಟ್ಟಾಕ್ಬಿಟ್ಟು ಅವ್ರ ತಂಗಿ ಅಕ್ಕ ಅವರು ಇದ್ದಾರಮ್ಮ, ವೆಂಕಟರಾಯಪ್ಪ ಅವ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಇಲ್ಲಿದ್ದಾರೆ. ಮುಂದಿನ ಹೋರಾಟ ಸ್ವಲ್ಪ ಸ್ಟ್ಯಾಗ್ನೆಂಟ್ ಆಗಿದೆ ದಲಿತ ಸಂಘರ್ಷ ಸಮಿತಿ. ಮತ್ತೆ ಎಲ್ಲರನ್ನು ಬೆಸ್ಕೋಬೇಕು, ಮಾತಾಡಬೇಕು, ಏನು ಸುಪ್ರೀಂ ಕೋರ್ಟ್ ಮೇಲೆ ಒತ್ತಡ ಹೇರಬೇಕು, ಬೇಗ ಜಡ್ಜ್ಮೆಂಟ್ ಆಗೋ ಥರ. ನಾವು ಮೀಸಲಾತಿಯಿಂದನೇ ಬಂದಿರೋ MPಗಳು 130 ಜನ ಮೇಲಿದ್ದಾರೆ, ಅದು ಚೇರ್ಮನ್ ಇರ್ತಾರೆ, ಅವ್ರನ್ನೆಲ್ಲ ಭೇಟಿ ಮಾಡಬೇಕು. ಸುಪ್ರೀಂ ಕೋರ್ಟಲ್ಲಿ ಬೇಗ ನಮಗೆ ನ್ಯಾಯ ಸಿಗೋ ಥರ ಒತ್ತಡ ಹೇರಬೇಕು.